ನೋಡಿ, ಮೊನ್ನೆ ತಾನೇ ಅಮೀನ್ ಮುಕ್ತಾರ್ ಅವ್ರ ಮೇಲೆ ಕಂಪ್ಲೇಂಟ್ನು ಕೊಟ್ಟಿದ್ದೆವು, ಮತ್ತೆ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ನು ಮಾಡಿದ್ದೆವು. ಪ್ರಾಪರ್ ನಮ್ಮ ಹತ್ರ ದಾಖಲೆಗಳು ಇವತ್ತು ಸಿಕ್ಕಿದೆ. ಇವತ್ತು ಅಮೀನ್ ಮುಕ್ತಾರ್ ವಿರುದ್ಧ ನಾನು ಹಲವಾರು ಸೋಷಿಯಲ್ ಮೀಡಿಯಾದಾಗ, ಪ್ರಿಂಟ್ ಮೀಡಿಯಾದಾಗ, ಮಾಧ್ಯಮದಾಗ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಇವತ್ತಿವರೆಗೂ ಅಮೀನ್ ಮುಕ್ತಾರ್ ಮೇಲೆ ಎಫ್ ಐ ಆರ್ ಆಗಿಲ್ಲ. ಇವತ್ತು ಲೋಕಾಯುಕ್ತದವರು ಕ್ಲೀನ್ ಚೀಟ್ ಕೊಟ್ಟಿದಾರ ಅಂತ ಅಮೀನ್ ಮುಕ್ತಾರ್ ನನಗೇನು ಹೇಳ್ತಾನೆ. ಇವತ್ತು ನಾನು ಇನ್ಕ್ವೈರಿ ಮಾಡಿದ ಪ್ರಕಾರ ಇನ್ನವರೆಗೂ ಲೋಕಾಯುಕ್ತವರು ಕ್ಲೀನ್ ಚೀಟ್ ಅಮೀನ್ ಮುಕ್ತಾರಿಗೆ ಕೊಟ್ಟಿಲ್ಲ. ಅಮೀನ್ ಮುಕ್ತಾರಿಗೆ ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಡ್ಲಾರ್ದೆ ಅಮೀನ್ ಮುಕ್ತಾರು ಬಳ್ಳಾರಿಲಿಂದ ಗುಲ್ಬರ್ಗಗೆ ವರ್ಗಾವಣೆ ಆಗ್ಬ್ಯಾಡ್ದು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ಬರಬಾರ್ದು. ಯಾಕಂದ್ರೆ ಅವರು ಸರ್ವಿಸ್ನಲ್ಲಿ ಸರ್ಕಾರದಾಗ ಅವ್ರ ಸಂಬಳ ಪಟ್ಟಿದ್ದಕ್ಕಿಂತ ಹೆಚ್ಚಿಗೆ ಆದಾಯ, ಆಸ್ತಿ, ಬೇನಾಮಿ ಪ್ರಾಪರ್ಟೀಸ್ ಅಮೀನ್ ಮುಕ್ತಾರ್ ತೋರಿಸಿದ. ಅದ್ರ ಮೇಲೆ ತನಿಖೆ ನಡೀತಾ ಇದೆ ಲೋಕಾಯುಕ್ತದ್ದು. ನಾನು ಲೋಕಾಯುಕ್ತ ಸೂಪರಿಂಟೆಂಡೆಂಟ್ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಎಲ್ಲ ಎ ಸಿ ಪಿ ಸಾಹೇಬ್ರಿಗೆ, ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಂಥ ಕರಪ್ಷನ್ ಆಫೀಸರಿಗೆ ಇವರು ಲೋಕಾಯುಕ್ತ ರೇಡ್ ಏನು ಮಾಡಿದಾರಲ್ಲ, ಕಾನೂನು ರೀತಿಯಲ್ಲೇ ಇನ್ನವರೆಗೂ ಇನ್ಕ್ವೈರಿ ನಡೀತಾ ಇದೆ. ಇವತ್ತು ಅಮೀನ್ ಮುಕ್ತಾರ್ ನನಗೆ ಜೀವದ ಬೆದರಿಕೆ ಏನು ಕೊಟ್ಟಿದ್ದ ಹಿಂದೆ ನಾನು ಕಂಪ್ಲೇಂಟ್ ಮಾಡಿದಾಗ, ಇವತ್ತು ಅಮೀನ್ ಮುಕ್ತಾರ್ ಅವ್ರ ಆಸ್ತಿ ನೋಡ್ರಿ, ಬಸವ ಕಲ್ಯಾಣ್ನಲ್ಲಿ ಒಂದು ಮನೆ ಅಮೀನ್ ಮುಕ್ತಾರ್ ಗೌರ್ಮೆಂಟ್ ವ್ಯಾಲ್ಯೂ ತೋರಿಸ್ತಾನೆ ಎರಡು ಲಕ್ಷ. ಅವರು ಮಿಸಸ್ ಹೆಸರು ಮೇಲೆ ಫಾರ್ಟಿ ಸಿಕ್ಸ್ಟಿದು ಪ್ಲಾಟ್ ಹುಸೇನ್ ಗಾರ್ಡನ್ನಲ್ಲಿ. ಇವತ್ತು ಹುಸೇನ್ ಗಾರ್ಡನ್ನಲ್ಲಿ ಒಂದೊಂದು ಆಸ್ತಿ ತಗೋಬೇಕಂದ್ರೆ ಒಂದು ಒಂದೂವರೆ ಕೋಟಿ ರೂಪಾಯಿ ಬೇಕು ಫಾರ್ಟಿ ಸಿಕ್ಸ್ಟಿ ಪ್ಲಾಟ್ ತಗೋಬೇಕಂದ್ರೆ. ಅಂತ ಮೂರು ಪ್ಲಾಟ್ ಇದೆ ಫಾರ್ಟಿ ಸಿಕ್ಸ್ಟಿ. ಮತ್ತೆ ಟೂ ತೌಸಂಡ್ ನೈನ್ನಲ್ಲಿ ಅವ್ರ ವೈಫ್ ಹೆಸರ ಮೇಲೆ ಒಂದು ಮನೆ ಹುಸೇನಿ ಗಾರ್ಡನ್ದಾಗ, ಮತ್ತ ಅವ್ರ ವೈಫ್ ಹೆಸರ ಮೇಲೆ ಸರ್ವೆ ನಂಬರ್ ನೂರ ಐವತ್ತು ಬಾರ್ ಎರಡು, ಮೂರು ಎಕರೆ ಮೂರು ಮೂವತ್ತ್ ಮೂರು ಗುಂಟೆ, ಐವತ್ತು ಲಕ್ಷ ಐವತ್ತು ಲಕ್ಷ ಇದು ಲ್ಯಾಂಡ್ ಇದು ಔರಾದ್ ಬಿನಲ್ಲಿ. ಮತ್ತೆ ಅವ್ರ ವೈಫ್ ಹೆಸರ ಮೇಲೆ ಫಿಫ್ಟಿ ಸೆವೆಂಟಿ ಬಡೇಪುರ್ನಲ್ಲಿ ಟೂ ತೌಸಂಡ್ ಏಯ್ಟೀನ್ ನಲ್ಲಿ ಆಸ್ತಿ ಖರೀದಿ ಆಗ್ತದೆ. ಇದು ಗೌರ್ಮೆಂಟ್ ವ್ಯಾಲ್ಯೂ ಇಪ್ಪತ್ನಾಲ್ಕು ಲಕ್ಷ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ಬಡೇಪುರ್ನಲ್ಲಿ ಹದಿನೇಳುನೂರ ಐವತ್ತು ಸ್ಕ್ವೇರ್ ಫೀಟ್ದು ಒಂದು ಪ್ಲಾಟ್ ಟೂ ತೌಸಂಡ್ ಏಯ್ಟೀನ್ನಲ್ಲಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ಅಡಗಿಲ್ ಆರುತಿನಲ್ಲಿ ಸರ್ವೆ ನಂಬರ್ ನೈಂಟಿ ಏಟ್ ಎಂಟು ಎಕರೆ ಗೌರ್ಮೆಂಟ್ ವ್ಯಾಲ್ಯೂ ಹದಿನಾರು ಲಕ್ಷ ಎರಡ್ ಸಾವಿರ ಇಪ್ಪತ್ತಿನಲ್ಲಿ ಖರೀದಿ ಆಗ್ತದೆ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ninety seven bar survey number ninety seven ಹತ್ತು ಎಕರೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಗೌರ್ಮೆಂಟ್ ವ್ಯಾಲ್ಯೂ ತೋರಿಸ್ತಾರೆ, ಎರಡ್ ಸಾವಿರ ಇಪ್ಪತ್ತಿನಲ್ಲಿ ಖರೀದಿ ಆಗ್ತದೆ ಇದು. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ಸರ್ವೆ ನಂಬರ್ ಅರವತ್ನಾಲ್ಕು ಬಾರ್ ಟು ಎರಡು ಎಕರೆ ಮೂವತ್ತೇಳು ಗುಂಟೆ ಹನ್ನೆರಡು ಲಕ್ಷ ಇದು ವ್ಯಾಲ್ಯೂ ತೋರಿಸ್ತಾರೆ ಎರಡ್ ಸಾವಿರ ಇಪ್ಪತ್ತಿನಲ್ಲಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ survey number one forty seven bar seven Aurad B, Aurad ಬಿದಾಗ ನೋಡ್ರಿ ಕಂಡಂಗ ಆಸ್ತಿಗಳಿದೆ, ಎರಡು ಎಕರೆ ಹನ್ನೊಂದು ಗುಂಟೆ ಹನ್ನೆರಡು ಲಕ್ಷ ಗೌರ್ಮೆಂಟ್ ವ್ಯಾಲ್ಯೂ ಎರಡ್ ಸಾವಿರ ಇಪ್ಪತ್ತಿನಲ್ಲಿ ಖರೀದಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ one forty seven bar thirteen ಮತ್ತೆ ಔರಾದ್ ಬಿ ಒಂದ್ ಎಕರೆ ಸೆವೆಂಟೀನ್ ಗುಂಟೆ ಎಂಟು ಲಕ್ಷ ಗೌರ್ಮೆಂಟ್ ವ್ಯಾಲ್ಯೂ ಎರಡ್ ಸಾವಿರ ಇಪ್ಪತ್ತೆರಡದಾಗ ಖರೀದಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ survey number one forty seven bar eight Aurad B ಎರಡು ಎಕರೆ ಹನ್ನೊಂದು ಗುಂಟೆ ಹನ್ನೆರಡು ಲಕ್ಷ ಗೌರ್ಮೆಂಟ್ ವ್ಯಾಲ್ಯೂ ಇಪ್ಪತ್ತೆರಡು ಎರಡ್ ಸಾವಿರ ಇಪ್ಪತ್ತೆರಡನಲ್ಲಿ ಖರೀದಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ one forty seven bar twelve survey number Aurad B ಒಂದ್ ಎಕರೆ ಹದಿನಾರು ಗುಂಟೆ ಏಳುವರೆ ಲಕ್ಷ ಖರೀದಿ ತೋರಿಸ್ತಾರೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ನೂರ ಐವತ್ತು ಬಾರ್ ಎರಡು ಔರಾದ್ ಬಿ ಮೂರ್ ಎಕರೆ ಮೂವತ್ತ್ ಮೂರು ಗುಂಟೆ ಇಪ್ಪತ್ತ್ ಮೂರು ಲಕ್ಷ ಖರೀದಿ ಎರಡ್ ಸಾವಿರ ಇಪ್ಪತ್ತನಾಗ. ಮತ್ತೆ ಅವ್ರ ವೈಫ್ ಹೆಸರು ಮೇಲೆ ಸೆವೆಂಟಿ ಟೂ ಬಾರ್ ಒನ್ ಅಡಗಿಲ್ ಆರತಿ, ಅಡಗಿಲ್ ನನ್ನ ಕ್ಷೇತ್ರ ದಕ್ಷಿಣ ಮತ ಕ್ಷೇತ್ರದ್ದು ಐದು ಎಕರೆ ಮೂವತ್ತೆರಡು ಗುಂಟೆ ಇಪ್ಪತ್ತಾರು ಲಕ್ಷ ಲಕ್ಷ ತೋರಿಸ್ತಾರೆ ಖರೀದಿ ಗೌರ್ಮೆಂಟ್ ವ್ಯಾಲ್ಯೂ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ.
ಟೋಟಲ್ ಒಟ್ಟು ಆಸ್ತಿ ಎಷ್ಟಿದೆ ಸರ್? ಎಷ್ಟು?
ಟೋಟಲ್ ಆಸ್ತಿ ಇಪ್ಪತ್ತೆರಡು ಆಸ್ತಿ ಅಮೀನ್ ಮುಕ್ತಾರ್ ಮಾಡಿದ್ದು ಸರ್ವಿಸ್ನಲ್ಲಿ ಸರ್ಕಾರ ದುಡ್ಡು ಲೂಟಿ ಮಾಡಿ ಕಾಂಟ್ರಾಕ್ಟ್ ಕೆಲಸ ಮಾಡಿ ಸರ್ಕಾರಿಗೆ ಮೋಸ ಮಾಡಿ ಇವತ್ತೊಂದು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇಷ್ಟ ಆಸ್ತಿ ಮಾಡ್ತಾರೆ ಅಂದ್ರೆ ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ?
ಟೋಟಲ್ ವ್ಯಾಲ್ಯೂ ಎಷ್ಟು ಅಂತ ಸರ್?
ಟೋಟಲ್ ವ್ಯಾಲ್ಯೂ ಮೂರು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಇದು ಗೌರ್ಮೆಂಟ್ ವ್ಯಾಲ್ಯೂ. ಪ್ರೈವೇಟ್ ವ್ಯಾಲ್ಯೂ ಬಂದು ಐವತ್ತು ಕೋಟಿ ರೂಪಾಯಿ.
ಐವತ್ತು ಕೋಟಿ ರೂಪಾಯಿ ಪ್ರೈವೇಟ್ ವ್ಯಾಲ್ಯೂ ಈ ಪ್ರಾಪರ್ಟಿ ಇದು. ಒಂದು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಐವತ್ತೈವತ್ತು ಕೋಟಿ ರೂಪಾಯಿದ ಆಸ್ತಿ ಎಲ್ಲಿಂದ ಮಾಡ್ತಾರೆ? ಇದು ಸರ್ಕಾರಕ್ಕೆ ತೋರಿಸಿದು. ಮತ್ತೆ ಬೇನಾಮಿ ಬೇರೆ ಇನ್ನ ಪೇಪರ್ ತುಂಬಿದೆ, ಇನ್ನ ಬೇನಾಮಿಗಳು ಇದ್ರಾಗ ಬಹಳಷ್ಟು ಕಾಂಟ್ರಾಕ್ಟರ್ಗಳು ಹೆಸರ ಮೇಲೆ ಆಸ್ತಿ ಇದೆ, ಪೆಟ್ರೋಲ್ ಪಂಪ್ಗಳಿದೆ. ಈಗ ಒಂದು ಹಾಸ್ಪಿಟಲ್ ಕಟ್ಟಡ ಏನ್ ಆಗ್ತಾ ಇದೆ, ಅದು ವಕ್ ವಕ್ಫ್ ಬೋರ್ಡ್ಲಿಂತ ವಕ್ಫ್ ಅದಾಲತ್ನಲ್ಲಿ ಅದು ಆಸ್ತಿ ವಕ್ಫ್ ಬೋರ್ಡಿಗೆ ಕೊಡ್ಬೇಕಂತ ಆದೇಶ ಆಗಿದೆ ಎರಡು ತಿಂಗಳಿಂದ. ಇವತ್ತು ಇಲ್ಲಿ ಇದ್ದಂತ ವಕ್ಫ್ ಮಿನಿಸ್ಟರ್ ಅವ್ರು ನಿದ್ದೆ ಮಾಡ್ತಾ ಇದ್ದಾರ? ಇಲ್ಲಿ ವಕ್ಫ್ ಸ್ಟೇಟ್ ಚೇರ್ಮನ್ ನಮ್ಮ ಅಲಿ ಅಲಿ ಹುಸೇನಿ ಸಾಹೇಬರು ಇದ್ದಾರೆ. ನಾನು ತಮ್ಮ ಚಾನೆಲ್ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಚೇರ್ಮನ್ ಸಾಹೇಬ್ರಿಗೆ, ಇಂಥ ಆಸ್ತಿ ಮುದ್ಗೋಲ್ ಮಾಡಬೇಕು ವಕ್ಫ್ ಬೋರ್ಡಿಗೆ. ಇವತ್ತು ವಕ್ಫ್ ಬಚಾವ್ ಅಂತ ತಾವು ಏನು ಹೋರಾಟ ಮಾಡ್ತಾ ಇದ್ದೀರಿ, ವಕ್ಫ್ ಪ್ರಾಪರ್ಟಿಗಳು ಯಾರ್ಯಾರು ಲೂಟಿ ಮಾಡಿದ್ದಾರೆ ಆ ಪ್ರಾಪರ್ಟಿ ಪ್ರಾಪರ್ಟಿಗಳು ಜಪ್ತಿ ಆಗ್ಬೇಕಂತ ಇವತ್ತು ಇಲ್ಲಿದ್ದಂಥ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಇಂಥ ಆಫೀಸರ್ ಮಂದಿ ವಕ್ಫ್ ಲ್ಯಾಂಡ್ಗಳಲ್ಲಿ ಇನ್ನೂರ ಬೆಡ್ಡಿಂದ ಹಾಸ್ಪಿಟಲ್ ಮಾಡಿದ್ದಾನೆ. ಅದು ದಾಖಲೆಗಳು ನನ್ನ ಹತ್ರ ಇದೆ. ನಾನು ಮುಂದಿನ ದಿನದಾಗ ಇವತ್ತು ಎಫ್ ಐ ಆರ್, ಇವತ್ತು ಕಲಬುರಗಿ ಇದ್ದಾಗ ಇದು ಎಫ್ ಐ ಆರ್ ಆಗಿಲ್ಲ ಅಂದ್ರೆ ಇವತ್ತು ಅಮೀನ್ ಮುಕ್ತಾರ್ ವಿರುದ್ಧ ಡಿ ಸಿ ಆಫೀಸ್ ಹತ್ರ ಧರ್ನಾ ಕೊಡ್ತಾವಂತ ನಮ್ಮ ಪಕ್ಷ ಕಡೆಯಿಂದ ನಾವು ತೀರ್ಮಾನ ಮಾಡಿದ್ದು. ನಮ್ಮ ಯುವ ನಾಯಕರು ಮೊನ್ನೆ ಬಂದಿದ್ರು, ನಿಖಿಲ್ ಕುಮಾರಸ್ವಾಮಿ ಅವರು. ನಾವು ತೀರ್ಮಾನ ಮಾಡಿದ್ದು, ನಮ್ಮ ಪಕ್ಷ ಆದೇಶ ಇದೆ, ಇಂಥ ಆಫೀಸರಿಗೆ ಇಲ್ಲಿ ವಜಾ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು. ಲೋಕಾಯುಕ್ತ ಟ್ರ್ಯಾಪ್ ಆದಂತ ಆಫೀಸರ್ ಕಲಬುರಗಿ ಜಿಲ್ಲೆನಲ್ಲಿ ಇಂಥ ಸರ್ಕಾರದಾಗ, ಇಂಥ ಮಿನಿಸ್ಟರ್ ಕೈಯಾಗ ಇಂಥ ಕರಪ್ಷನ್ ಆಫೀಸರ್ ನಮ್ಗೆ ಬೇಕಾಗಿಲ್ಲ ಅಂತ ಇವತ್ತು ನಮ್ದು ಒಂದು ಅವಾಜ್ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿ ಗಳಿಸ್ತಾನ್ರಿ ಇಲ್ಲಿ, ಐವತ್ತು ಕೋಟಿ ಆಸ್ತಿ ಡಿಕ್ಲೇರ್ ಮಾಡ್ತಾ ಇದ್ದಾನೆ. ಗೌರ್ಮೆಂಟ್ ವ್ಯಾಲ್ಯೂ ಮೂರು ಕೋಟಿ ಎಂಬತ್ತಾರು ಲಕ್ಷ, ಪ್ರೈವೇಟ್ ನಾವು ವ್ಯಾಲ್ಯೂ ಮಾಡಿದ್ದು ಇವತ್ತ ಫಿಫ್ಟಿ ಕ್ರೋರ್ಸ್ ಆಗ್ತಾ ಇದೆ. ಎಲ್ಲಿಂದ ಬಂದಿದೆ ಅಮೀನ್ ಮುಕ್ತಾರ್? ದುಡ್ಡು ಎಲ್ಲಿಂದ ಬಂದಿದೆ ನಿನ್ನ ಹತ್ರ? ಕೊಕಡೆಲ್ ಅಂತೀಯ ನೀನು? ಆ ಕೊಕಡೆಲ್ ನಾನು ನುಂಗಂಗ್ ನುಂಗುತ್ತೀಯ ಅಂತ ಹೇಳ್ತೀಯ ನನ್ಗೆ? ನಿಂದು ಇದು ಧಮಕಿಗಳಿಗೆ ನಾನು ಅಂಜೋನಲ್ಲ ಅಮೀನ್ ಮುಕ್ತಾರ್. ಮೊನ್ನೆ ನಾನು ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಮಾಡಿದೆ, ಸೋಷಿಯಲ್ ಮೀಡಿಯಾನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ, ಮಾಧ್ಯಮದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ತೆಳಗ ಅಮೀನ್ ಮುಕ್ತಾರ್ ಒಂದ್ ಹತ್ತು ಚಮಚಗಳಿಗೆ ತಯಾರು ಮಾಡಿ ನನ್ನ ವಿರುದ್ಧ ಕಮಿಟ್ಮೆಂಟ್, ಹೊಲ್ಸೊಲ್ಸ್ ಕಮಿಟ್ಮೆಂಟ್ ಹಾಕ್ಸ್ತಾ ಇದ್ದಾನೆ. ಅಮೀನ್ ಮುಕ್ತಾರ್, ನಿನ್ ಚಮಚಗಳಿಗೆ ಹೇಳು, ನಿಂದು ಈ ಕಮಿಟ್ಮೆಂಟ್ಗಳಿಗೆ ಧಮಕಿಗಳಿಗೆ ನಾವು ಜೆ ಡಿ ಎಸ್ ಪಕ್ಷದವ್ರು ಅಂಜೋರಲ್ಲ. ನಿನ್ ಚಮಚಗಳಿಗೆ ಹೇಳು, ಮತ್ ಇದ್ರ ಮೇಲೆ ನೀನ್ ಕಮಿಟ್ ಮಾಡಿಸು. ನೀ ಹತ್ತು ಜನರಿಗೆ ಫೇಕ್ I D create ಮಾಡಿ ಏನ್ ಮಾಡ್ಸಿದ್ಯಲ್ಲ, ಇದು ನಿನ್ ಒಳ್ಳೇದಲ್ಲ.
ನಿಂದು ಈ ಫೇಕ್ I ಡಿಗಳಿಂತ ನಮ್ಗೆ ಧಮಕಿಗಳು, ಇದಕ್ಕೆ ನಾವು ಭಯ ಪಡೋರಲ್ಲ. ಅಮೀನ್ ಮುಕ್ತಾರ್, ನೀನ್ ಜೈಲಿಗೆ ಹೋಗೋದು ಪಕ್ಕಾ. ಇವತ್ತ ತಮ್ಮ ಚಾನೆಲ್ ಮುಖಾಂತರ ಲೋಕಾಯುಕ್ತರಿಗೆ ಹೇಳಕ್ ಇಷ್ಟಪಡ್ತೀನಿ, ಈ ಅಮೀನ್ ಮುಕ್ತಾರ್ ಮೇಲೆ ಬೇನಾಮಿ ಆಸ್ತಿಗಳು ಇನ್ನ ಏನೇನಿದೆ ತಾವು ದಯವಿಟ್ಟು ಇವಾಗ ಕಲಬುರಗಿ ಜಿಲ್ಲೆಗೆಲ್ಲ ಇಡೀ ರಾಜ್ಯಕ್ಕೆ ಒಂದು ನ್ಯಾಯ ಕೊಡಂಗಾಗುತ್ತೆ. ಲೋಕಾಯುಕ್ತರ ಬಗ್ಗೆ ನಮ್ಗೆ ಬಹಳ ರೆಸ್ಪೆಕ್ಟ್ ಇದೆ. ಅದ್ರಾಗ ಆಫೀಸರ್ಸ್ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಈ ಅಮೀನ್ ಮುಕ್ತಾರ್ ಮೇಲೆ ಕ್ರಮ ತಗೋಲೇಬೇಕು. ಕಾನೂನು ರೀತಿಲೇ ಕ್ರಮ ಆಗಿಲ್ಲ. ಇಲ್ಲಿ ಇದ್ದಂತ ಸರ್ಕಾರ, ಇಲ್ಲಿ ಇದ್ದಂತ ಮಂತ್ರಿಗಳು ಈ ಅಮೀನ್ ಮುಕ್ತಾರಿಗೆ ವಜಾ ಮಾಡಿಲ್ಲ ಅಂದ್ರೆ ನಮ್ ಜೆ ಡಿ ಎಸ್ ಪಕ್ಷಲಿಂತ ಅಮೀನ್ ಮುಕ್ತಾರ್ ವಿರುದ್ಧ ಕಾನೂನು ರೀತಿಲೇ ನಾವು ಹೋರಾಟ ಮಾಡ್ತೋ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಈಗ ಅಮೀನ್ ಮುಕ್ತಾರ್ ಅವರ ವೈಫ್ ಹೆಸರಲ್ಲಿದೆ ಎಲ್ಲ ಆಸ್ತಿ.
ಅಮೀನ್ ಮುಕ್ತಾರ್ ಅವ್ರ ವೈಫ್ ಅಂದ್ರೆ ಮತ್ತೆ ಅಮೀನ್ ಮುಕ್ತಾರ್ ಗಳ್ಜಾಗೆ ವೈಫ್ ತಗೋತಾರಲ್ಲ, ತನಿಖೆ ಮಾಡ್ರಿ, ವೈಫಿಗೆ ಎಲ್ಲಿಂದ ಬಂದಿದೆ ದುಡ್ಡ?
ಸರ್, ಆಸ್ಪತ್ರೆ ನಂದಿಲ್ಲ, ನಮ್ಮ ಅಣ್ಣವ್ರದ್ದು. ನಾವು ಲೋನ್ ತಗೊಂಡು ಮಾಡಿದೇವೆ, ಅಲ್ಲಿ ಬೋರ್ಡ್ ಹಚ್ಚಿದೇವೆ ಅಂತ ಅವ್ರು ಹೇಳಿದ್ರು.
ಇದು ಅಮೀನ್ ಮುಕ್ತಾರ್ ಅವರು ಅವ್ರ ವೈಫ್ ಹೆಸರ ಮೇಲೆ ಇದ್ದಿದ್ದ ಆಸ್ತಿ ನಾನು ನಿಮ್ಗೆ ಬಿಡುಗಡೆ ಹೇಳ್ತಾ ಇದ್ದೀನಿ. ಇನ್ನ ಅಣ್ಣನ ಮೇಲೆ, ತಮ್ಮನ ಮೇಲೆ, ಹಳೆಯನ್ ಮೇಲೆ, ಕಾಕನ್ ಮೇಲೆ, ಮಾಮನ ಹೆಸರ ಮೇಲೆ ಇನ್ನ ಬಹಳಷ್ಟು ಆಸ್ತಿ ಇದೆ ಅಮೀನ್ ಮುಕ್ತಾರ್, ನೀನು ಅದನ್ನು ತೆಗಿಬೇಕು ಫಸ್ಟ್. ಅದು ಹಾಸ್ಪಿಟಲ್ ಇವತ್ತ ವಕ್ಫ್ ಬಚಾವ್ ಅಂತ ಏನ್ ಅವಾಜ್ ಬುಲಂದ್ ಆಗ್ತಾ ಇದೆಯಲ್ಲ, ಅದು ಹಾಸ್ಪಿಟಲ್ ಫಸ್ಟ್ ವಕ್ಫ್ ಬೋರ್ಡ್ದವ್ರಿಗೆ ನೀವು ಹೋಗಿ ಸಬ್ಮಿಟ್ ಮಾಡೋದು, ಹ್ಯಾಂಡ್ ಓವರ್ ಮಾಡು. ಅದು ನಿಮ್ಮ ಅಣ್ಣಂದು ಇರ್ಬೋದು, ತಮ್ಮಂದಿರ್ ನಮ್ ಸಂಬಂಧ ಇಲ್ಲ. ಇವತ್ತು north M L A madam ಅವರು ವಕ್ಫ್ ಬೋರ್ಡ್ ಮೆಂಬರ್ ಇದ್ದಾರೆ. ಇವತ್ತೇನ್ರೆ ನಿಮ್ಗೆ ವಕ್ಫ್ ಆಸ್ತಿಗಳು, ಇವತ್ತು ಎಷ್ಟೋ ವಕ್ಫ್ ಪ್ರಾಪರ್ಟಿಗಳು ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ, ಎಷ್ಟೋ ಮಂದಿ ಆಸ್ತಿ ಜಪ್ತಾಗಿದೆ, ಎಷ್ಟೋ ದರ್ಗಾಗಳ ಆಸ್ತಿ ಜಪ್ತಾಗಿದೆ. ಇಂಥ ಕಳ್ಳರು ಬಂದು ಇವತ್ತು ಜಪ್ತಿ ಮಾಡಿ ಹಾಸ್ಪಿಟಲ್ಸ್ ಮಾಡ್ತಾ ಇದ್ದಾರೆ. ದಯಮಾಡಿ ಅದು ವಕ್ಫ್ ಬೋರ್ಡಿಗೆ ಒಪ್ಪಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ಕಾನೂನು ರೀತಿಲೇ ಹೋರಾಟ ಆಗೇ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಲ್ನೋಟಕ್ಕೆ ಅಲ್ಲಿ ಯಾರಾದ್ರು ನಾಯಕರ ಬೆಂಬಲ ಇದೆಯಾ ಹೇಗೆ?
ಸರ್, ಇನ್ನೊಂದು ಅಮೀನ್ ಮುಕ್ತಾರ್, ನೀನು ನನಗೆ ಅವ್ರ ಇವ್ರಲಿಂತ ಫೋನ್ ಮಾಡಿಸ್ದೆ ಅಂದ್ರೆ ಮತ್ತೆ ಅವೆಲ್ಲ ನಂಬರ್ಗಳು ರೆಕಾರ್ಡಿಂಗ್ ಆಗ್ತಾವ, ನೆನ್ಪಿಟ್ಕೋ. ಈಗ ತನ ನಿನ್ ಕಡೆಯಿಂದ ಒಂದು ಐದಾರು ಜನ ಫೋನ್ ಮಾಡಿದ್ದಾರೆ ನಾಯಕರು. ಹುಷಾರಿರ್ರಿ, ಇಂಥ ಕಳ್ಳಿಗೆ ಯಾರು ಸಪೋರ್ಟ್ ಮಾಡಕ್ ಹೋಗ್ಬೇಡ್ರಿ. ನಿಮ್ದು ಹೆಸರು ಮತ್ತೆ ಮತ್ತೆ ಹೊರಗೆ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಘಟಾನುಘಟಿಗಳು ಲೀಡರ್ಗಳು ಫೋನ್ ಮಾಡಿದ್ದಾರೆ, ನಾನು ಹೆಸರುಗಳು ಪ್ರಸ್ತಾವನೆ ಮಾಡಲ್ಲ, ನನಗೂ ಬೇಕಾದವರು ಅವರು. ಅಮೀನ್ ಮುಕ್ತಾರ್ ದೊಡ್ಡ ಕಳ್ಳಿದ್ದಾನೆ, ಇಷ್ಟು ಆಸ್ತಿ ಸರ್ಕಾರಕ್ಕೆ ತೋರಿಸಿದು ಬೇನಾಮಿನ ಬಾಳಿದೆ, ಅದ್ರ ಮೇಲೆ ತನಿಖೆ ಆಗ್ತದ, ಮುಂದಿನ ದಿನದಾಗ ಎಲ್ಲ ಆಸ್ತಿಗಳು ಹೊರಗೆ ಬರ್ತದ ಅಮೀನ್ ಮುಕ್ತಾರ್ದ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಸರ್, ಈಗ ಅಮೀನ್ ಮುಕ್ತಾರ್ ಅವರು ಘಟಾನುಘಟಿಗಳ ಕೈಯಿಂದ ಕರೆ ಮಾಡಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ ಘಟಾನುಘಟಿಗಳು ನೀವು ಬೇಕಾದವರು ಕೂಡ ಕಳ್ಳರಿಗೆ ಇನ್ನೊಬ್ಬ ಕಳ್ಳ ಸಪೋರ್ಟ್ ಮಾಡ್ದಂಗಾಗುತ್ತಲ್ಲ.
ನಾನು ಅದೇ ಹೇಳ್ತಾ ಇದ್ದೀನಿ, ಈಗ ಕೆಲವ್ರಿಗೆ ಗೊತ್ತಿರಲ್ಲ ಇವನ್ ಇಷ್ಟು ದೊಡ್ಡ ಕಳ್ಳ ಅಂತ.
ಏನೇ ಒಂದ್ ಸ್ವಲ್ಪ ಹೇಳ್ರಿ ಅಂತ ಹೇ- ಹೋಗ್ತಾನೆ ಇವನು. ಬೆಂಗಳೂರ್ಲಿಂದ ಫೋನ್ ಬರ್ತಾ ಇದೆ ರೀ. ಇವತ್ತು ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ. ಸಮಯ ಬಂದ್ರೆ ಅವ್ರ ಏನ್ರಿ ಇದು ಕಾಲ್ಸ್ ಮಾಡೋದು, ನನ್ನ ಮೇಲೆ ಒತ್ತಾಯ ತರೋದು ನಿಲ್ಸಿಲ್ಲ ಅಂದ್ರೆ ಇವತ್ತು ಅವ್ರದ್ದು ಹೆಸರುಗಳನ್ನು ಪ್ರಸ್ತಾವನೆ ಮಾಡ್ತೀನಿ ಮೀಡಿಯಾನಲ್ಲಿ. ಮತ್ತೆ ನಾಳೆ ನನಗೆ ಏನ್ರೆ ಜೀವಕ್ಕ ಏನ್ರೆ ಹಾನಿ ಆಯ್ತು, ಇದು ಅಮೀನ್ ಮುಕ್ತಾರ ಇದಕ್ಕ ಕಾರಣ ಅಂತಾನೆ.